Jaggesh comedy ತುಂಬಾ ಇಷ್ಟ.
ತುಂಬಾ ಚೆನ್ನಾಗಿದೆ ಸರ್, ಇನ್ನ ಎರಡು ಸರಿ ಬರ್ತೀವಿ.
ಮಠ ಕಾಂಬಿನೇಷನ್ ಮತ್ತೆ ವರ್ಕ್ ಆಗಿದೆ.
ಚೆನ್ನಾಗಿತ್ತು. ಕನ್ನಡ ಲ್ಯಾಂಗ್ವೇಜ್ ಬಗ್ಗೆ ತುಂಬಾ ಹೆಮ್ಮೆ ಇದೆ.
ಚೆನ್ನಾಗಿತ್ತು ಸರ್, ಸೂಪರ್ ಸರ್. ಕಂಟೆಂಟೇ ಸಿನಿಮಾ ಇದು. Comedy it's a part of cinema. ಹೆಂಗೆ ಪರಭಾಷಿಗರು Kannada Cinema ತುಳಿದ್ರು ಅನ್ನೋದನ್ನ ಈ ಸಿನಿಮಾ ಬಂದ್ರು.
ಮೂವಿ ತುಂಬ ಚೆನ್ನಾಗಿತ್ತು. ಡೈರೆಕ್ಷನ್, the cinematography, story telling ತುಂಬ ಚೆನ್ನಾಗಿತ್ತು and I hope it may it makes great success. Thank you so much.
ಅದೇ ಕಾಮಿಡಿ ಬಿಟ್ಟು ಸಿನಿಮಾದಲ್ಲಿ ಕಂಟೆಂಟ್ ಹೇಳಕೊಂಡಿದ್ದಾರೆ. ಆ ಕಂಟೆಂಟ್ ಅಲ್ಲಿ ನಿಮಗೆ ಯಾವ್ದು ತುಂಬಾ ಇಷ್ಟ ಆಯ್ತು?
ಅದು ಕತೆ ಕತೆ ಹಳೆ ಕತೆ, ಯಾರು ಗೊತ್ತಿಲ್ಲದ ಕತೆ ಹೇಳಿದ್ದಾರೆ.
ಕನ್ನಡ ಉಳಿಸಿ.
ಆ ಕನ್ನಡ ಕತೆ ಫಸ್ಟ್ ಸಿನಿಮಾ ನೈನ್ಟೀನ್ ಲೆವೆನ್ ಅಲ್ಲಿ ಹೇಳಿದ್ದು ಯಾರು ಜನಗಳಿಗೆ ಗೊತ್ತಿಲ್ಲ, ಕನ್ನಡದಲ್ಲಿ ಫಸ್ಟ್ ಮಾಡಿರೋ ಸಿನಿಮಾ ಅಂತ. ಇವ್ರು ಇವಾಗ ಬಿಡಿಸಿ ಹೇಳಿದ್ದಾರೆ. ಅದು ಮೇನ್ ಕಂಟೆಂಟ್ ಇರೋದು ಅದು ಕತೆ ಬಗ್ಗೆ. ಗುರುಪ್ರಸಾದ್ ಸರ್ ತುಂಬ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. Jaggesh ಸರ್, ನಮ್ಮ ಸಾಮ್ರಾಟ್ ಅಶೋಕ್ ಗೌತಮು, ಒಳ್ಳೆ ಬಾಲಿವುಡ್ದು ನಾಟ ಇದು ಅವರು ಏನು ಕ್ಯಾಮ್ರಾಮನ್ನು ಅವ್ರು ಒಳ್ಳೆ ಚಿತ್ರ ಚಿತ್ರ ಮಾಡಿಸಿದ್ದಾರೆ.
ಮಠ ಕಾಂಬಿನೇಷನ್ ಮತ್ತೆ ವರ್ಕ್ ಆಗಿದೆ. ಹೀಗೆ Kannada Cinema ಬೆಳಿಬೇಕು, ನಾವು ಬೆಳೆಸ್ಬೇಕು ಕನ್ನಡದವರಾಗಿ. ಬೇರೆ ಸಿನಿಮಾಗಳಿಗೆ ತುಂಬಾ ಅವಕಾಶ ಕೊಟ್ಟು ಕೊಟ್ಟು ನಾವು ಲಿಸ್ಟ್ ನೋಡಿದ್ವಲ್ಲ, ನೈನ್ಟೀನ್ ಥರ್ಟಿ ಫೋರ್ ಸತಿ ಸುಲೋಚನ, ಅಷ್ಟು ವರ್ಷ Kannada Cinema ಬಂದಿಲ್ಲ. ಎಷ್ಟು ಹೋರಾಟ ಮಾಡಿದ್ದಾರೆ. ಕಡೆಗೂ ಕನ್ನಡಕ್ಕೆ ಜಯ ಸಿಗ್ತಾ ಇದೆ. ಹೀಗೆ ಸಿಗ್ಲಿ, ಮುಂದುವರಿಲಿ. Thank you for team.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಗುರುಪ್ರಸಾದ್ ಮತ್ತೆ Jaggesh ಅವರ ಕಾಂಬಿನೇಷನ್ ಮತ್ತೆ ಎಷ್ಟೊಂದು ವರ್ಷಗಳ ನಂತರ ಬಂದಿದೆ, ಅದ್ರ ಬಗ್ಗೆ.
Like very interesting. ಕೊನೆಗೆ ಕನ್ನಡ ಸಿನಿಮಾದು ಲಾಸ್ಟ್ ಟೈಟ್ಲು ಬರ್ಬೇಕಾದ್ರೆ ತುಂಬಾ ಖುಷಿ ಆಯ್ತು ನೋಡಿ. ಅದು ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಇದೆ.
ಸಿನಿಮಾದಲ್ಲಿ ನಿಮಗೆ ಯಾವ ಕಂಟೆಂಟ್ ತುಂಬಾ ಇಷ್ಟ ಆಯ್ತು?
ಸಿನಿಮಾ ಮ್ಯೂಸಿಕ್, ಸಿನಿಮಾಟೋಗ್ರಫಿ. ನಾನು music director. So Anoop sir music ನಂಗೆ ತುಂಬ ಇಷ್ಟ. ಮುಂಚೆನೇ ಕೆಲಸ ಮಾಡಿದ್ದೀವಿ ಅವ್ರ ಜೊತೆ. ಸೊ it's very nice, ತುಂಬ ಖುಷಿ ಆಯ್ತು.
ಚೆನ್ನಾಗಿತ್ತು. ಕನ್ನಡ ಲ್ಯಾಂಗ್ವೇಜ್ ಬಗ್ಗೆ ತುಂಬಾ ಹೆಮ್ಮೆ ಇದೆ. ತುಂಬಾ ಚೆನ್ನಾಗಿತ್ತು. ಆ, ಹಾಡು ಆಗಲಿ ಇದಾಗಲಿ ಡೈಲಾಗ್ಸು ಸೂಪರ್ ಆಗಿದೆ. ತುಂಬಾ ಹೆಮ್ಮೆ ಆಗುತ್ತೆ ಈ ಥರ ಮೂವಿ ನೋಡೋಕೆ.
ಚೆನ್ನಾಗಿತ್ತು ಸರ್, ಸೂಪರ್.
ಗುರುಪ್ರಸಾದ್ ಮತ್ತೆ Jaggesh ಅವರು ತುಂಬಾ ವರ್ಷಗಳ ನಂತರ ಮತ್ತೆ ಕಾಂಬಿನೇಷನ್ ಬಂದಿದೆ ಅವ್ರದ್ದು.
ಹ್ಯಾಟ್ರಿಕ್ ಕಾಂಬಿನೇಷನ್ ಸರ್ ಈ ಸಲ.
ಇಷ್ಟ ಆಯ್ತು ಸರ್?
ಹಾ, ಹಂಡ್ರೆಡ್.
ಕಾಮಿಡಿ ಬಿಟ್ಟು ಬೇರೆ ಏನಾದ್ರು ಕಂಟೆಂಟ್ ಇತ್ತು ಸರ್ ಇದರಲ್ಲಿ?
ಸರ್, ಕಂಟೆಂಟೇ ಸಿನಿಮಾ ಇದು. Comedy it's a part of cinema, but ಈ ಸಿನಿಮಾದಲ್ಲಿ ನಿಮಗೆ ಮೇಯ್ನ್ ಕಂಟೆಂಟೇ ಇರೋದು. ಸೊ ಏನು ಕಂಟೆಂಟ್ ಇದೆ ಅಂತ ಆಡಿಯನ್ಸ್ ಬಂದು ಸಿನಿಮಾ ನೋಡಬೇಕು. ಹೆಂಗೆ ಪರಭಾಷಿಗರು Kannada Cinema ತುಳಿದ್ರು ಅನ್ನೋದನ್ನ ಈ ಸಿನಿಮಾ ಬಂದರು.
Thank you sir. ಅಮ್ಮ, ಸಿನಿಮಾ ಹೇಗೆ ಅನಿಸ್ತು?
ಚೆನ್ನಾಗಿದೆ, ತಮಾಷೆ.
ಚೆನ್ನಾಗಿದೆ ಸಿನಿಮಾ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಕನ್ನಡದ ಬಗ್ಗೆ ಎತ್ತಿ ಹಿಡಿದು ತೋರಿಸಿದ್ದಾರೆ. ತುಂಬ ಚೆನ್ನಾಗೇ ಇದೆ, ನೋಡ್ಬೋದು.
ಆ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಕನ್ನಡ ಮಾತಾಡಿ, ಕನ್ನಡ ಬೆಳೆಸಿ ಉಳಿಸಿ ಅಂತ ಒಂದು ಸಂದೇಶ ಇದೆ. ಆ ಕಾಮಿಡಿಯಾಗಿದೆ ಅಂತ ಹೇಳ್ಬೋದು ಸರ್.
ಅಣ್ಣ, ನೀವು ಒಬ್ರು ಆಟೋ ಡ್ರೈವರ್ ಆಗಿ ನಿಮಗೆ ಯಾವ ಕಂಟೆಂಟ್ ತುಂಬಾ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸರ್, ನಾವು ಆಟೋ ಡ್ರೈವರ್ ಆಗಿ ಕನ್ನಡ ಬೆಳೆಸಬೇಕು, ಕನ್ನಡ ಉಳಿಸ್ಬೇಕು, ಆ ಕನ್ನಡದ ಬಗ್ಗೆ ಕನ್ನಡನೇ ಇರಲಿ ಅಂತ ಒಬ್ಬ ವ್ಯಕ್ತಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾಗ ಒಂದೇ ಧ್ಯೇಯ ಇರ್ತದೆ.
ಆದರೆ ಈ ಬೇರೆ ಅನ್ಯ ಭಾಷಿಗರು ಈ ಕನ್ನಡ ಅಂತಂದ್ರೆ ಅವ್ರವ್ರ ಭಾಷೆ ಅವ್ರಿಗೆ ಹೆಚ್ಚು. ಆದರೆ ನಮ್ಮ ಕನ್ನಡ, ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಇರಲಿ ಅಂತ ಇದೆಲ್ಲ ಒಂದು ಸಂದೇಶ ಇದೆ. ಆ, ಅದಕ್ಕೋಸ್ಕರ ಆ, ಅದು ಹೇಳಿಕ್ಕೆ ಇಷ್ಟಪಡ್ತೀನಿ ಸರ್.
ಅಣ್ಣ, ಮತ್ತೆ ಗುರುದೇಶ್ವರ ಗುರು ಪ್ರಸಾದ್ ಅವರು ಮತ್ತೆ
ಹೌದು, ಗುರುಪ್ರಸಾದ್ ಅವರು ಅವರು ಡೈರೆಕ್ಟ್ ಮಾಡುವಂಥದ್ದು ಏನಾರು ಒಂದು ವಿಶೇಷತೆ ಇರ್ತದೆ.
Jaggesh ಅವರು ಮತ್ತೆ
ಪ್ರತಿಯೊಂದರಲ್ಲೂ ಒಂದೊಂದು ಥರ ಇರ್ತದೆ, ಇದರಲ್ಲೂ ಅದೇ ಥರ ಇದೆ. ಒಟ್ಟಲ್ಲಿ ಕನ್ನಡದ ಬಗ್ಗೆ ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು ಅನ್ನೋದನ್ನು ಇದರಲ್ಲಿ ತೋರಿಸಿದ್ದಾರೆ ಸರ್. Thank you.
ಚೆನ್ನಾಗಿದೆ, ತುಂಬಾ ಕಾಮಿಡಿ ಇದೆ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ ಕಾಮಿಡಿ ಬಿಟ್ಟು?
Jaggesh ಕಾಮಿಡಿ ತುಂಬಾ ಇಷ್ಟ.
ಮತ್ತೆ ಗುರುಪ್ರಸಾದ್ ಮತ್ತೆ Jaggesh ಅವರು ತುಂಬಾ ತುಂಬಾ ವರ್ಷಗಳ ನಂತರ ಕಾಂಬಿನೇಷನ್ ಮತ್ತೆ ವಾಪಸ್ ಬರ್ತಾರೆ.
ಕಾಂಬಿನೇಷನ್. ಹೌದು ಹೌದು ಹೌದು, ಚೆನ್ನಾಗಿದೆ. ಹಿಟ್ ಆಗುತ್ತೆ, ಮೂವಿ ಹಿಟ್ ಆಗುತ್ತೆ.
Thank you.
ಚೆನ್ನಾಗಿದೆ ಅಣ್ಣ.
ಸಿನಿಮಾ ಚೆನ್ನಾಗಿದೆ. ಏನ್ ಇಷ್ಟ ಸಿನಿಮಾದಲ್ಲಿ?
ಸಿನಿಮಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಏನಿಲ್ಲ ಅಂದ್ರೆ ಆ ಓದಿನ ಕಾಲದಲ್ಲಿ ಏನೋ ಸಿನಿಮಾ ಮಾಡಕ್ ಬಿಡ್ಲಿಲ್ವಂತೆ, ಆ ಕನ್ನಡನ ಉಳ್ಸೋಕೋಸ್ಕರ ಮಾಡಿದಾರಲ್ಲ, ಅದು ಇಷ್ಟ ಆಯ್ತು.
ಮತ್ತೆ ಗುರುಪ್ರಸಾದ್ ಮತ್ತೆ Jaggesh ಅವರ ಕಾಂಬಿನೇಷನ್ ಎಷ್ಟೊಂದು ವರ್ಷಗಳ ನಂತರ ಮತ್ತೆ ವಾಪಸ್
ಅವ್ರು ಯಾವಾಗಲೂ ಕಾಮಿಡಿ ಇದೇ ಮಾಡ್ತಿರ್ತಾರೆ, ಕಾಮಿಡಿ ಇಷ್ಟ.
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
Thank you.
ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಚ ತುಂಬಾ ಚೆನ್ನಾಗಿದೆ ಸರ್.
ಅಣ್ಣ, ಹೆಂಗೆ ಸಿನಿಮಾ ಹೆಂಗಿತ್ತು?
ಇನ್ನ ಎರಡು ಸರಿ ಬರ್ತೀವಿ. ತುಂಬಾ ಚೆನ್ನಾಗಿದೆ, ರಿಸರ್ಚ್ ಮಾಡಿ ಮಾಡಿದ್ದಾರೆ.
Jaggesh ಅವ್ರು ಚೆನ್ನಾಗಿ ಕೊಟ್ಟಿದ್ರು, ಮಾತಾಡ ಚೆನ್ನಾಗಿದೆ. ಹೌದು, ಚೆನ್ನಾಗಿ ಮಾಡಿ, ಚೆನ್ನಾಗಿದೆ, ಚೆನ್ನಾಗಿ ಡೈಲಾಗ್.
ಡೈಲಾಗ್ಸ್ ಮಸ್ತ್.
Jaggesh ಹಾಕಿರೋ ಡೈಲಾಗ್ ಚೆನ್ನಾಗಿತ್ತು. ಗುರುಪ್ರಸಾದ್ ಚೆನ್ನಾಗಿ ಮಾಡಿದ್ದಾರೆ. Jaggesh ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಕಾಮಿಡಿ ಸ್ವಲ್ಪ ಚೆನ್ನಾಗಿದೆ. ಗುರುಪ್ರಸಾದ್ ಚೆನ್ನಾಗಿ ಮಾಡಿ ಡೈರೆಕ್ಟರ್.
ತುಂಬಾ ವರ್ಷಗಳ ನಂತರ ಇಬ್ರು ಡೈರೆಕ್ಟರ್ ಮತ್ತೆ ಆಕ್ಟರ್.
ಹೌದು, ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ನೋಡ್ಬೋದು, ನೋಡೋಂಥ ಫಿಲಮ್ ಯಾವ ಥರದ್ದು.